ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂತ ಹೇಳ್ತಾ ನಮ್ಮ ನಿಮ್ಮ ಎಲ್ಲರ ಪ್ರೀತಿಯ ಪಿತಾಮಹ ಪತ್ರಿಜಿಯವ್ರನ್ನ ನೆನೆಸ್ತಾ ಇವತ್ತಿನ ಸೆಷನ್ ನ ಶುರು ಮಾಡೋಣ. ಇವತ್ತಿನ ನಮ್ಮ ಅತಿಥಿ ವಿಜಯಲಕ್ಷ್ಮಿ ಮೇಡಮ್ ಅವರು. Over to you Vijayalakshmi ma'am.
Thank you. Hello, ನಮಸ್ಕಾರ ಎಲ್ಲರಿಗೂ. ಎಲ್ಲ ಪತ್ರಿಜಿಯವರನ್ನ ನೆನೆಸುತ್ತಾ, ಎಲ್ಲಾ ಮಾಸ್ಟರ್ಸ್ ಗಳಿಗೂ ಆ ಈ ಜೂಮ್ ಸೆಕ್ಷನ್ಗೆ ಆಹ್ವಾನಿಸುತ್ತಾ, ನಾನು ಇವತ್ತಿನ ಸಿದ್ಧಾರೂಢರ ಚರಿತ್ರೆಯನ್ನ ಹೇಳಲು ಇಚ್ಛಿಸುತ್ತೇನೆ. ಅದು ಇಪ್ಪತ್ತೆರಡನೇ ಅಧ್ಯಾಯದೊಳಗಿಂದ ವಿವರಣೆಯನ್ನ ನೀಡಲು ನಾ ಇವತ್ತು ಜೂಮ್ ಸೆಕ್ಷನ್ ಅಲ್ಲಿ ಬಂದಿದ್ದೇನೆ. ಶ್ರೀ ಗಣೇಶಾಯ ನಮಃ, ಶ್ರೀ ಶ್ರೀ ಗುರು ಸಿದ್ಧಾರೂಢಾಯ ನಮಃ. ಇಪ್ಪತ್ತೆರಡನೇ ಅಧ್ಯಾಯದಲ್ಲಿ ಸಿದ್ಧಾರೂಢರು ಏನ್ ಹೇಳ್ಯಾರಂದ್ರ, ನಿತ್ಯ ಶುದ್ಧನು, ನಿರ್ವಿಕಾರನು, ಸುಗುಣ ರೂಪನು, ಸತ್ಯ ಸದ್ಗುರು, ಭಕ್ತ ಜನರ ದಯಾಳು, ಕರುಣಾವಂತನು, ಉತ್ಸವ ಕಾಲದಲ್ಲಿ ಪೂಜೆಯ ಗೈ ಗೈವರು ಗೈವ ನಿಯುತ ಸತ್ಸ್ವಭಾವದಲ್ಲಿ ಸದ್ಗುರು ಪ್ರಕಟನಾದನು. ಅಂದ್ರ ಒಂದು ಉತ್ಸವ ಮಾಡ್ತಿರ್ಬೇಕಾದ್ರ ಸದ್ಗುರು ಹೆಂಗ ಅಂದ್ರ ಎಲ್ಲಾರು ಬ್ಯಾಡ, ಏನು ಆ ಬರಗಾಲ ಐತಿ, ವ್ಯವಸ್ಥೆ ಮಾಡಕ್ ಏನೂ ಇಲ್ಲ, ಈ ಸರಿ ಉತ್ಸವ ಮಾಡೋದ್ ಬ್ಯಾಡ ಅಂತಂದಾಗ ಸದ್ಗುರು ಅದನ್ನ ಹೆಂಗ್ ಮೇಂಟೈನ್ ಮಾಡ್ ಹೆಂಗ್ ಮಾಡ್ತಾನ ಮಾಡಿಸ್ತಾನ ಅಂತಂದ್ರ ಅದ್ರ ವಿವರಣೆ ಐತಿ ಈ ಬುಕ್ ಈ ಅಧ್ಯಾಯದೊಳಗ. ಸದ್ಗುರು ಶ್ರೀ ಶ್ರೀ ಸದ್ಗುರು ರಾಯನ ವಚನವನ್ನ ಶ್ರವಣ ಮಾಡಿದ್ರ ಮಾತ್ರದಿಂದ ಆತನು ತತ್ಕಾಲ ಮುಕ್ತಿಯನ್ನು ಕೊಡುವನು. ಅಂದ್ರ ಅವನ ಆ ಅವನು ಬರೇ ಅವನ ನಾಮಗಳನ್ನ ನಾವು ಉಚ್ಚರಿಸಿದ್ರ ತತ್ಕಾಲ ಅವ ಮುಕ್ತಿಯನ್ನ ಕೊಡ್ತಾನಂತ ಹೇಳ್ತಾರ. ಈ ವಿಷಯದಲ್ಲಿ ಸಂಶಯುಕ್ತವ ಸಂಶಯುಕ್ತನಾದರೆ ಮತ್ತಾರು ಈ ಜೀವನವನ್ನು ತಾರಿಸುವುದಿಲ್ಲ. ಅಂದ್ರೆ ನಾವು ಇಲ್ಲ ಏನೋ ಹಿಂಗ ಸಂಶಯ ಮಾಡ್ಕೊಂಡ್ರ ಇದ್ರ ಜೀವನ ಇವ್ ಜೀವನಾನ ನಾವು ನೀಗಿಸ್ಕೊಳ್ಳೋದಿಲ್ಲ ಅಂತ ಹೇಳ್ತಾರ. ಸದ್ಗುರುನ ಉಪದೇಶವೇನೆಂದರೆ ಪಾಪ ಕರ್ಮವನ್ನ ಬಿಟ್ಟು ಬಿಡು. ಅಂದ್ರ ಪಾಪ ಪಾಪದ ಕೆಲಸವನ್ನ ಮಾಡ್ಬೇಡ, ಯಾವತ್ತು ಪಾಪ ಕೆಲಸ ಬಿಟ್ಟು ಬಿಡು. ಪುಣ್ಯ ಧರ್ಮವನ್ನ ಸ್ವೀಕರಿಸು, ಯಾವತ್ತು ಪುಣ್ಯದ ಕೆಲಸ ಮಾಡು, ಪುಣ್ಯ ಎಲ್ಲರಿಗೂ ಒಂದ್ ಇದು ಮಾಡು ಅಂತ ಹೇಳ ಪುಣ್ಯ ಪುಣ್ಯ ಧರ್ಮವನ್ನ ಸ್ವೀಕರಿಸು ಅಂದ್ರೆ ಪುಣ್ಯ ಮಾಡೋದ್ರಿಂದ ಆ ಇದು ಬರ್ತೈತಿ, ಒಳ್ಳೆ ಧರ್ಮ ಆಚರಣೆ ಮಾಡೋದ್ರಿಂದ ಪುಣ್ಯ ಬರ್ತೈತಿ, ಅದಕ್ಕೆ ಪುಣ್ಯ ಧರ್ಮವನ್ನ ಸ್ವೀಕರಿಸು ಅಂತ ಹೇಳ್ಯಾರ. ಮತ್ತ ಈಶ್ವರ ಭಜನೆಯನ್ನು ನಿತ್ಯ ನಿಯಮವನ್ನು ನಡೆಸು. ಅಂದ್ರೆ ದಿನಾಲು ನೀನು ದೇವರದ ಬ ಭಜನೆ ನಿತ್ಯ ನಿಯಮ ನಡೆಸು ಮತ್ತು ಸತ್ಸಂಗದಲ್ಲಿ ಪ್ರೇಮ ಉಳ್ಳವನಾಗು. ಅಂದ್ರೆ ಯಾವತ್ತು ನೀನು ನಿತ್ಯ ಬ ದೇವರ ದೇವ ನಾಮಸ್ಮರಣೆ ಮತ್ತು ಆ ಸತ್ಸಂಗಗಳಲ್ಲಿ ನೀ ಪಾಲ್ಗೊಳ್ಬೇಕು ಅಂತ ಸಹ ಸಿದ್ಧಾರೂಢರದ್ದು ಆಶೆ ಆಗೈತಿ. ಆ ಮತ್ ಪುಣ್ಯಧರ್ಮ ಶ್ರೀಕೃಷ್ಣ ಭಜನೆ ಸಂಘದಲ್ಲಿ ಪ್ರೇಮವುಳ್ಳವನಾಗು. ಎಲ್ಲಾ ಪ್ರಾಣಿಗಳ ಮೇಲೆ ದಯಾ ಬುದ್ಧಿ ತ್ರಿಕರಣ ಪೂರ್ವಕವಾಗಿ ಇರಲಿ. ಅಂದ್ರೆ ಎಲ್ಲಾ ನಾವ್ ಎಲ್ಲಾ ಪ್ರಾಣಿಗಳ ಮೇಲೂ ನಮ್ದು ಏನಿರ್ಬೇಕಂದ್ರ ಆ ಬ- ಕರುಣೆ ಇರ್ಬೇಕು, ಎಲ್ಲಾರ್ಗೂ ನಾವು ಚ- ಒಳ್ಳೇದ್ ಮಾಡುವಂತದೊಂದು ಪ್ರೇಮ ಇರ್ಬೇಕು ಅಂತ ಹೇಳ್ತಾರ. ಮತ್ತ ದಯಾನಿಧಿಯ ಸದ್ಗುರು ಪ್ರೇಮದಿಂದ ಅಂತರ್ಹೃದಯದಲ್ಲಿ ಪೂಜಿಸು. ಅಂದ್ರೆ ಇತರ ದೋಷಗಳನ್ನು ಉಚ್ಚರಿಸಬಾರ್ದು. ನಾವ್ ಯಾವಾಗ್ಲೂ ಅವ್ರ ಹಂಗ್ ಮಾಡಿದ್ರು ಹಿಂಗ್ ಮಾಡಿದ್ರು ಅಂತ ಆ, ಹೆಂಗ್ ನಾವ್ ಸಿಕ್ಸ್ಟಿ ನೈನ್ ಡೇಸ್ ಚಾಲೆಂಜ್ ಒಳಗ ಐತ್ಲ ಮತ್ತೊಬ್ಬರದ್ದು ಏನು ಗಾಸಿಪ್ ಮಾಡಬಾರ್ದಂತ, ಅದನ್ನ ಇತರ ದೋಷಗಳನ್ನ ಉಚ್ಚರಿಸಬಾರದು. ಜಗತ್ತಿನೊಳಗೆ ಸ್ವ ಇಚ್ಛೆಯಿಂದ ವರ್ತಿಸಬಾರದು. ಅಂದ್ರೆ ನಮ್ಗ್ ಹೆಂಗ್ ತಿಳಿತೈತಿ ಹಂಗ್ ನಾವು ಆ ಸ್ವ ಇಚ್ಛೆಯಿಂದ ವರ್ತಿಸಬಾರ್ದು. ನಾವ್ ಹೆಂಗ್ ತಿಳಿತೈತಿ ಹಂಗ್ ನಾವ್ ಹೋಗ್ಬಾರ್ದು. ಸ್ವಲ್ಪ ಎಲ್ಲಾರ್ದು ನೋಡ್ಕೊಂಡು ಹೆಂಗ ಏನು ಹಂಗ ಇರ್ಬೇಕಂತ ಹೇಳಾರಿ, ವರ್ತಿಸಬಾರದು. ಎರಡನೇವರ ಕುಂದುಗಳನ್ನು ಪ್ರಕಟಿಸಬೇಡ. ಯಾರೋ ಹಿಂಗ ಅವ್ರ ಹಿಂಗ್ ಕಡಿಮೆ ಐತಿ ಹೆಚ್ಚೈತಿ ಇಂತಾವೇನು ಅವನ್ನೆಲ್ಲಾ ಡಿಸ್ಕಸ್ ಮಾಡ್ಬೇಡ. ಅಂದ್ರೆ ಆ ಎರಡನೇವ್ರದ ಕುಂದುಗಳು ಅವ್ರಿಗೆ ಕಡಿಮೆ ಐತಿ ಅಂತ ನೀ ಹಿಂಗ್ ಇದು ಮಾಡ್ಬೇಡ ಅಂತ ಹೇಳಿ ಹೇಳ್ಯಾರ, ಪ್ರಕಟಿಸಬೇಡ. ಕಾಮಾದಿಗಳನ್ನು ಜಯಿಸು. ಅಂದ್ರೆ ನೀವು ಏನ್ರ ಆಸೆ ಬೇಕು ಬೇಕು ಅನ್ನಂತ ಕಾಮಾದಿಗಳನ್ನ ಜಯಿಸ್ಬೇಕು. ಅಂದ್ರೆ ಅದ್ರ ಬಗ್ಗೆ ನಾವು ನಿರ್ಲಕ್ಷ್ಯವಾಗಿರ್ಬೇಕು. ಮತ್ತು ಸಂಸಾರ ಕರ್ಮಗಳಲ್ಲಿ ಆಲಸ್ಯ ಭಾವ ಇರಲಿ. ಮತ್ ನಾವ್ ಸಂಸಾರ ಮಾಡ್ಬೇಕಂದ್ರ ನಾ- ಅ, ಆಲಸ್ಯತನ ಇರ್ಬೇಕು. ಅಂದ್ರೆ ಇದು ಇಷ್ಟ ಇದು ಇದ ನಮ್ಗ ಶಾ- ಶಾಶ್ವತ ಅಲ್ಲ ಈ ಸಂಸಾರನ, ಅದ್ರೊಳಗ ನಾವ್ ಯಾವತ್ತೂ ಸಂಸಾರದಾಗ ಇರ್ಬೇಕಂತಲ್ಲ, ಇದು ಶಾಶ್ವತ ಅಲ್ಲ. ಅದಕ್ ಇದ್ರ ಸರಿ ನಿರ್ಲಕ್ಷ್ಯದಿಂದ ಇರ್ಬೇಕು. ಲಕ್ಷ್ಯ ಇದ್ರುನು ಅಷ್ಟು ಪೂರ್ತಿ ಫುಲ್ ಲೈಫ್ನ ಡೆಡಿಕೇಟ್ ಮಾಡಬಾರ್ದು ಸಂಸಾರಕ್ಕ ಅಂತ ಹೇಳಾಕ. ಆ ಸಂಸಾರದಲ್ಲಿ ಆಲಸ್ಯ ಭಾವ ಇರಲಿ. ಸಂಸಾರದಂತ ಭ್ರಮೆಯ ಕಡೆಗೆ ಲಕ್ಷ್ಯ ಕೊಡದಿರು. ಎಂತಾ ಸಂಕಟ ಬಂದರೂ ಗುರುಪಾದದಲ್ಲಿ ಪ್ರೇಮವನ್ನು ಬಿಡಬೇಡ. ಧನ ಪ್ರಾಪ್ತಿ ಆಯ್ತಂದ್ರೆ ಮದ ಹುಟ್ಟಿಕೊಡಬೇಡ. ಅಂದ್ರೆ ನಾವು ಬಾಳ ಶ್ರೀಮಂತರಾದ್ವಿ ಅಂದ್ರ ಮತ್ತೊಬ್ಬರನ್ನ ಕೀಳರಿಮೆಯಿಂದ ನೋಡ್ ನೋಡುವಂತ ಭಾವನ ಮಾಡ್ಬೇಡ ಅಂತ ಹೇಳ್ಯಾರ. ಮೋಹ ಯಾವ ವಿಚಾರ ಮಾಡುವುದರಿಂದ ಮಾಯಾಮೋಹ ಕಳೆದು ಹೋಗುವುದು ಅದೇ ವಿಚಾರವನ್ನ ಮಾಡತಕ್ಕದ್ದು. ಯಾವ ವಿಚಾರ ನಾವ್ ಮಾಡೋದ್ರಿಂದ ನಮ್ಗ ಮಾಯೆ ಮತ್ತು ಮೋಹಗಳು ಕಡಿಮೆ ಆಗ್ತಾವಂದ್ರ ಆ- ಅಂತ ವಿಚಾರಗಳನ್ನ ನಾವ್ ಮಾಡ್ಬೇಕು. ಎಕ್ಸ್ಪೆಕ್ಟ್ಲಿ ನಾವ್ ಧ್ಯಾನ ಮಾಡೋದ್ರಿಂದ ನಮ್ಗ ಆದಷ್ಟು ಒಂದ್ ಲಿಮಿಟ್ ಲಿಮಿಟ್ ಒಳಗ್ ಇರ್ತೀವಿ ಅಂತ ನಾ ಹೇಳಕ್ ಇಚ್ಛ ಇಚ್ಛೆ ಪಡ್ತೀನಿ. ಜನರು ಕೂಡ ವ್ಯವಹಾರ ಮಾಡುತ್ತಿರುವಾಗ ಹೊರಗೆ ಅದ್ವೈತವನ್ನು ಆಡಬಾರದು. ಅಂದರೆ ಅಂತಃಕರಣದಲ್ಲಿ ಸರ್ವದಾ ಏಕಭಾವವನ್ನು ಹಿಡಿಯತಕ್ಕದ್ದು. ಈಗ ಒಂದು ಹಿಂದೊಂದು ಮುಂದೊಂದು ಮಾತಾಡೋದಂತಾರಲ್ಲ, ಆ ಟೈಪ್ ಮಾಡಬಾರ್ದು. ಏನಿರ್ತೈತಿ ಆ ಕರೆಕ್ಟ್ ಇರ್ಬೇಕು, ಒಳಗೊಂದು ಇಟ್ಟುಕೊಂಡು ಹೊರಗೊಂದು ಮಾತಾಡಬಾರ್ದು ಅಂತ. ದೇಶ ಕಾಲ ಸ್ಥಿತಿ ನೋಡಿಕೊಂಡು ವೇದ ವೇದ ವಿಧಿಯುಕ್ತವಾಗಿ ಆಚರಣೆ ಮಾಡತಕ್ಕದ್ದು. ಈಶ್ವರ ಭಕ್ತಿಯನ್ನು ಬಿಟ್ಟು ಅನ್ಯ ಆಚರಣೆ ಮಾಡಬಾರದು.
ನಾನು ಯಾರು ಇದ್ದೇನೆ ಎಂಬ ವಿಚಾರವನ್ನು ತನ್ನ ಅಂತರದೊಳಗೆ ಚೆನ್ನಾಗಿ ಮಾಡಬೇಕು. ಅಂದ್ರೆ ನಾವ್ ಯಾರದೀವಿ ಅನ್ನೋದನ್ನ ನೀವು ಫಸ್ಟ್ ಸ್ಪಷ್ಟವಾಗಿ ನಾವು ತಿಳ್ಕೊಬೇಕು ಅಂತ ಹೇಳ್ಯಾರ. ಎಂಬ ವಿಚಾರವನ್ನ ಅಂತರೊಳಗೆ ಚೆನ್ನಾಗಿ ತಿಳ್ಬೇಕು. ಮತ್ತು ವ್ಯವಹಾರ ರೂಪ ಸಂಸಾರ ಸ್ವಪ್ನವೆಂದು ತಿಳಿಯತಕ್ಕದ್ದು. ಈಗ ಏನ್ ನಾವೇನ್ ವ್ಯವಹಾರ ರೂಪದಾಗ ಸಂಸಾರ ಮಾಡಾಕ್ತಿವಲ್ಲ, ನಮ್ದು ತಗೊಳುದು, ಕೊಡೋದು, ಗಳಸುದು, ಕಳ್ಕೊಳ್ಳೋದು, ಇದೇನೈತಿ ವ್ಯವಹಾರ ಇದ್ದಂಗ ಇದನ್ನ ಇದನ್ನ ಕಡೆ ಬಾಳ ರೂಪ ಸಂಸಾರ ಸ್ವಪ್ನ ಎಂದು ತಿಳಿದ ಅಂದ್ರ ಹೆಂಗ್ ಕನಸ್ನ್ಯಾಗ ಇರ್ತೈತಿ, ಒಂದ್ ಬರ್ತೈತಿ ಹೋಗ್ತೈತಿ ಅಂತ ಹಂಗ್ ತಿಳ್ಕೊಬೇಕ ಅಂತ ಹೇಳ. ಸ್ವಪ್ನ ಎಂದು ತಿಳಿಯತಕ್ಕದ್ದು. ಮಾ ಉಮಾರಮಣನ ಭಕ್ತಿ ಭಾವಗಳಿಂದ ಸಂತೋಷಪಟ್ಟು ಅಕ್ಷಯ ಸುಖದ ಪದವನ್ನು ಪ್ರಾಪ್ತಿ ಮಾಡಿಕೊಳ್ಳಬೇಕು. ಅಂದ್ರ ಯಾವತ್ತು ನಾವು ಒಂದ್ ರೀತಿ ಮೆಡಿಟೇಟಿವ್ ಸ್ಟೇಟ್ ನಾಗಿದ್ದು ನಾವು ಶಕ್ತಿಯನ್ನ ಪಡಿಬೇಕು ಅನ್ನುವಂತದ್ದು ಸರ್ ಹೇಳ್ಯಾರ, ಬಳ್ಕೊಂಡು ಗುರುಗಳು ಹೇಳ್ಯಾರ. ಸದ್ಗುರುಗಳು ಇಂತಹ ಸುಬೋಧವನ್ನು ಮನಸ್ಸಿನಲ್ಲಿ ದೃಢವಾಗಿ ಹಿಡಿದು ಯಾವಾತನು ಸಂಸಾರದಲ್ಲಿ ವರ್ತಿಸುವನೋ ಆತನ ಬಂಧನವು ಹರಿದು ಸದ್ಗುರು ಆತನಿಗೆ ಮುಕ್ತಿಯನ್ನು ಕೊಡುವಂತನಾಗುತ್ತಾನೆ. ಇಂಥವೆಲ್ಲಾ ರೂಲ್ಸ್ ನಾವ್ ಫಾಲೋ ಮಾಡಿದ್ರ ನಮ್ಗ್ ಹೆಂಗ್ ಸಿಕ್ಸ್ ನೈನ್ ಚಾಲೆಂಜ್ ಒಳಗ್ ಗಿಫ್ಟ್ ಸಿಗ್ತೈತ್ ಅಂತ ಹೇಳಾರಲ್ಲ ಸರ್, ಹಂಗ ಸಿದ್ಧಾರೂಢರು ಇದನ್ ಗಿಫ್ಟ್ ಕೊಡ್ತಾರ ಅಂತ ಹೇಳಾರು. ಹೇ ಶ್ರೋತ ಜನಗಳಿರ, ಅಮೃತಕ್ಕಿಂತ ಅಧಿಕ ಮಧುರವಾದ ಸಿದ್ಧಕಥೆಯನ್ನು ಶ್ರವಣ ಮಾಡುವಂತರಾಗಿರಿ. ಅಮೃತ ಸೇವನದಿಂದ ಮೋಕ್ಷ ಸಿಗುವುದಿಲ್ಲ, ಆದರೆ ಕಥಾಶ್ರವಣದಿಂದ ಇದು ಶೀಘ್ರವಾಗಿ ಪ್ರಾಪ್ತಿಯಾಗುತ್ತದೆ. ಅಂದ್ರೆ ಈ ಸಿದ್ಧಾರೂಢರ ಬುಕ್ ಏನೈತಂದ್ರ, ಇದನ್ನ ನಾವೇನ <clears throat> book ಈ ಸಪ್ತಾಹ ಅಂತ ಹೇಳಿ ಓದ್ತೀವಿ ನಾವ್ ಶ್ರಾವಣದಾಗ. ಆ ಏಳು ದಿನದೊಳಗ ಒಂದ್ ಫುಲ್ ಬುಕ್ ಮುಗಿಸ್ತೀವಿ ಒಂದ್ ಏಳು ದಿನದಾಗ. ಆದ್ರ ಇದ್ರಿಂದ ಒಂದೊಂದ್ ಏನ ಇದು ಒಂದ್ ಒಂದ್ ಸಪ್ತಾಹ ಮುಗಿಸಿದ್ರ ಒಂದ್ ಇದು ಮುಗಿಸ್ದಂಗ, ನಾವ್ ಒಂದ್ ಮಂಡಲ ಮುಗಿಸ್ದಂಗ ಧ್ಯಾನ ಹೆಂಗ ನಾವ್ ಆ ಟೈಪ್ ಇದು ಸಪ್ತಾಹ ಹಿಡಿಯುದು ಅಂತ ಇರ್ತೈತ್ರಿ ಶ್ರಾವಣದಾಗ. ನಾವ್ ಡೈಲಿ ಒಂದ್ ಅಧ್ಯಾಯ ಓದಿನ ಸ್ನಾನ ಮಾಡಿ ಜಳಕ ಒಂದ್ ಅಧ್ಯಾಯ ಓದೇ ಇದು ಮುಂದೆ ಎಲ್ಲಾ ಕೆಲ್ಸ ಮಾಡ್ತೀವ್ರಿ. ಸಿದ್ಧಾರೂಢ ಸ್ವಾಮಿಯವರು ಸಿದ್ಧಾಶ್ರಮದಲ್ಲಿ ಇರುವಾಗ ಶಿವರಾತ್ರಿ ಇತ್ಯಾದಿ ಉತ್ಸವಗಳಿಗೆ ಅನ್ಯ ಗ್ರಾಮಗಳಿಂದ ಭಕ್ತ ಜನರು ಬರುತ್ತಿದ್ದರು. ಉತ್ಸವವಾದ ನಂತರ ಅವರು ತಿರುಗಿ ತಮ್ಮ ತಮ್ಮ ಗ್ರಾಮಕ್ಕೆ ಹೋದ ಮೇಲೆ ಉತ್ಸವ ಆನಂದವನ್ನ ಆರಂಭ ಅನುಭವಿಸಿದ್ದಕ್ಕಾಗಿ ಕೆಲವರು ಕೂಡಿ ಆಲೋಚನೆ ಮಾಡುತ್ತಾರೆ. ನಮ್ಮ ಗ್ರಾಮ ಅಂದ್ರೆ ಒಂದು ಉತ್ಸವಕ್ಕ ಎಲ್ಲಾರು ಬಂದಿರ್ತಾರ. ಆ ಉತ್ಸವದ ಈಗ ಹೆಂಗ್ ನಾವ್ ಪಿರಾಮಿಡ್ ವ್ಯಾಲಿ ಹೋಗಿ ಬಂದ್ಮ್ಯಾಗ ಎಷ್ಟ್ ಚಂದ ಆತು ಹಿಂಗೆಲ್ಲಾ ಮಾತಾಡಿದ್ಮ್ಯಾಗ ನಾವು ನಮ್ ಊರಾಗ ಒಂದು ಪಿರಾಮಿಡ್ ಕಟ್ಟಿಸ್ಬೇಕು ಹಿಂಗ ಹೆಂಗ್ ವಿಚಾರ ಮಾಡ್ತೀವಲ್ಲ, ಆ ಟೈಪ್ ಡಿಸ್ಕಷನ್ ನಡೆದಾಗ ಇಲ್ಲ ನಮ್ ಗ್ರಾಮಕ್ಕೂ ಸದ್ಗುರು ಕರ್ಕೊಂಡ್ ಬಂದು ಹುಬ್ಳಿಗೆ ಹುಬ್ಬಳ್ಳಿಯಲ್ಲಿ ಆದಂತ ಉತ್ಸವ ಮಾಡಿದ್ದಾದರೆ ನಾವಾದರೂ ಗುರುಚರಣ ಸೇವಾ ಘಟಿಸುವುದರಿಂದ ಧನ್ಯರಾಗಿ ಹೋಗು, ಅಂದ್ರೆ ನಾವು ಧನ್ಯರಾಗ್ತೀವಿ ಗುರುವಿನ ಇಲ್ಲಿ ಕರ್ಕೊಂಬಂದ್ ನಾವ್ ಮಾಡಿದ್ರ ಅಂತ ಹೇಳಿ ವಿಚಾರ ಮಾಡ್ತಿರ್ತಾರ. ನಾವ ಎಂದು ಅನ್ ಅನ್ನುವರು. ಮುರುಕಿಬಾವಿ ಎಂಬ ಗ್ರಾಮದಲ್ಲಿಯೂ ಅನೇಕ ಗೃಹಸ್ಥರು ಕೂಡಿ ಈ ಪ್ರಕಾರ ಆಲೋಚನೆ ಮಾಡಿ ಸದ್ಗುರು ಉತ್ಸವ ದಿಶೆಯಿಂದ ಎಲ್ಲರೂ ತಯಾರಿ ಮಾಡಿಕೊಂಡು ಸಿದ್ಧಾಶ್ರಮಕ್ಕೆ ಬಂದು ಸದ್ಗುರುಗಳಿಗೆ ವಿಜ್ಞಾಪಿಸುತ್ತಾರೆ. ಶಿವರಾತ್ರಿ ಕಾಲದಲ್ಲಿ ಇಲ್ಲಿ ಯಾವ ಪ್ರಕಾರ ಉತ್ಸವವಾಗುವುದೋ ಅದೇ ರೀತಿ ನಮ್ಮ ಗ್ರಾಮದಲ್ಲಿ ಮಾಡಬೇಕೆಂದು ನಾವು ಇಚ್ಛಿಸುತ್ತೇವೆ. ಆಜ್ಞೆಯಾದರೆ ತಮ್ಮನ್ನು ಅಲ್ಲಿ ತನಕ ಕರೆದುಕೊಂಡು ಹೋಗಿ ಮಂಟಪ ಪೂಜೆ ಮಾಡಿ ಆನಂದ ಪಡುವೆವು. ಅವರನ್ನು ಕುರಿತು ಸಿದ್ಧರನ್ನುತ್ತಾರೆ.
ಇವ್ರು ಸಿದ್ದು ಸಿದ್ಧಾರೂಢರು ಹೇಳ್ತಾರ, ಇವ್ರೆಲ್ಲಾರು ಹೋಗಿಲ್ಲ ನಮ್ ಊರಿಗೂ ಬಂದು ಇದು ಮಾಡ್ರಿ ಅನ್ನ ಸಿದ್ಧಾರೂಢರು ಹೇಳ್ತಾರ. ಕೇಳಿರಯ್ಯ ಭಕ್ತ ಜನಗಳಿರ, ನಾವು ಹುಬ್ಬಳ್ಳಿಯನ್ನು ಬಿಟ್ಟು ಬರುವುದಿಲ್ಲ, ಯಾಕೆಂದ್ರೆ ಇಲ್ಲಿ ನಿತ್ಯದಲ್ಲಿಯೂ ದರ್ಶನಕ್ಕೋಸ್ಕರ ಬರುವಂತ ಭಕ್ತರಿಗೆ ನಿರಾಶೆಯಾಗುವುದು. ಅಂದ್ರೆ ದಿನ ಇಲ್ಲಿ ಭಕ್ತರು ಬರ್ತಾರಪ್ಪ, ನಾ ಅಲ್ಲಿ ಬಂದಂದ್ರ ಇಲ್ಲಿ ಅವ್ರಿಗೆ ಇದು ಆಗ್ತೈತಿ ಆಗ ಅಂತ ಹೇಳ್ತಾರ. ನೀವು ಎಲ್ಲೆಲ್ಲಿ ಎಲ್ಲೆಲ್ಲಿ ಭಜನೆ, ಬ್ರಹ್ಮಜ್ಞಾನ, ವೇದಾಂತ ಶ್ರವಣ ಮುಂತಾದವನ್ನು ನಡೆಸುವಿರೋ ಅಲ್ಲಿ ಸದ್ಗುರು ನಿಶ್ಚಯವಾಗಿ ಇರುತ್ತಾನೆ ಅಂತ. ನೀವು ಎಲ್ಲಿ ನೀವು ಬ್ರಹ್ಮಜ್ಞಾನ ಜ್ಞಾನ ಅಂದ್ರೆ ನಾವೆಲ್ಲ ಇದ್ರದ್ದು ಇವೆಲ್ಲಾ ಮಾಡ್ತೀವಲ್ರಿ, ಪೂಜೆ, ಭಜನೆ, ಬ್ರಹ್ಮ ಜಿಜ್ಞಾಸು, ವೇದಾಂತ ಶ್ರವಣ ಇಂಥವೆಲ್ಲಾ ಮಾಡ್ದಲ್ಲಿ ನಾವ್ ಯಾವತ್ತು ಇರ್ತೀನಿ ನೀವಿಲ್ಲ ಅಂತ ತಿಳ್ಕೊಬ್ಯಾಡ್ರಿ ಅಂತ ಹೇಳ್ತಾರ. ಆ ಇದನ್ನು ದೃಢವಾಗಿ ನಂಬಿ ಕಾರ್ಯ ನಡೆಸಿರಿ ಎಂಬ ಸಿದ್ಧರ ವಚನವನ್ನು ಕೇಳಿ ಆ ಭಕ್ತ ಜನರ ಆನಂದಭರಿತರಾಗಿ ಸದ್ಗುರುನಾಥನ ಭಾವಚಿತ್ರ ಮಂಟಪದೊಳಗೆ ಪೂಜಾಕ್ಕೋಸ್ಕರ ಇಡುವಂತಾದರು. ಅಂದ್ರ ಹಂಗೆಲ್ಲಾ ಹೇಳ್ಗಳೇ ಹ್ಞೂ ಅಂತ ಹೇಳಿ ಹೋಗಿ ಅವ್ರ ಏನ್ ಮಾಡ್ತಾರ, ಸಿದ್ಧಾರೂಢದ ಒಂದ್ ಫೋಟೋ ತಂದ ಅಲ್ಲಿ ಇದ್ರೊಳಗ್ ಇಡ್ತಾರ. ಅವ್ರು ಏನೋ ಇದು ಇವೆಂಟ್ ಮಾಡ್ಬೇಕಂತ ಮಾಡಿರ್ತಾರಲ್ಲ ಪೂಜಾದು, ಅಲ್ಲಿ ಅಲ್ಲಿ ಹೋಗಿ ಇಡ್ತಾರ. ಆ ಈ ಭಕ್ತರು ಸಿದ್ಧಾರೂಢರ ಶಿಷ್ಯನಾದ ರಾಮಸ್ವಾಮಿ ಎಂಬುವನಿಗೆ ಪೂಜಾ ಮಾಡೋದಕ್ಕೋಸ್ಕರ ಮುರ್ಕಿ ಬಾವಿಗೆ ಕರೆದುಕೊಂಡು ಹೋದರು. ಆಗ ದೇಶದಲ್ಲೆಲ್ಲ ಭಕ್ತ ಜನರಿಗೆ ಆಮಂತ್ರಣ ಪತ್ರಗಳು ಕಳುಹಿಸಿದರು. ಅಂದ್ರೆ ಎಲ್ಲಾ ಆಮಂತ್ರಣಗಳನ್ನ ಪ್ಯಾಂಪ್ಲೆಟ್ಸ್ ಅನ್ನ ಎಲ್ಲಾ ಕಡೆ ಹಂಚಿದ್ರು. ಆಮಂತ್ರಣ ಪತ್ರಗಳಲ್ಲಿ ಸಿದ್ಧಾರೂಢ ಸದ್ಗುರುಗಳು ಸ್ವಂತ ಬಂದು ಪೂಜಾ ಕೈಗೊಳ್ಳುವರೆಂದು ಉಲ್ಲೇಖನ ಮಾಡಿತ್ತು. ಅದ್ರೊಳಗ ಏನ್ ಅವ್ರು ಮಾಡಿದ್ರಂದ್ರ, ಇಲ್ಲ ಸಿದ್ಧಾರೂಢರು ಇಲ್ಲೂ ಬರ್ತಾರ ಅಂತ ಹೇಳಿ ಬರೆದ್ ಬಿಟ್ಟಿದ್ರು ಅವ್ರು. ಉಲ್ಲೇಖನ ಮಾಡಿತ್ತು. ಸಿದ್ಧಾರೂಢರು ಹುಬ್ಳಿ ಊರು ಬಿಟ್ಟು ಮತ್ತೆಲ್ಲಿಯೂ ಹೋಗುವುದಿಲ್ಲ ಎಂಬುದು ಎಲ್ಲರಿಗೂ ತಿಳಿದಿತ್ತು. ಅಂದ್ರ ಈ ಸಿದ್ಧಾರೂಢರು ಬರ್ತಾರಂತ ಹೇಳ್ಯಾರ, ಅವ್ರು ಹುಬ್ಳಿಯಾಗ ಇರ್ತಾರ, ಯಾಕ ಹಿಂಗ್ಯಾಕ ಬರ್ದಾರ ಅಂತ ಹೇಳಿ ಎಲ್ಲಾರ್ಗು ಇದು ಅನಸ್ತೈತಿ. ಮತ್ತೆಲ್ಲಿ ಹೋಗುವುದಿಲ್ಲವೆಂದು ಎಲ್ಲರೂ ತಿಳಿದಿದ್ದರಿಂದ ಏನೋ ಚಮತ್ಕಾರ ಇದಾವೆ ಎಂದು ಎಲ್ಲರೂ ಉತ್ಸವಕ್ಕೆ ಬರುವಂತಾದರು. ಏನೋ ಇದು ಐತಿ, ಮಿರಾಕಲ್ ಐತಿ ಅಂತ ಹೇಳಿ ಎಲ್ಲಾರು ಜಾಯಿನ್ ಆದ್ರಂತ ಮುರ್ಕಿ ಬಾವಿ ಒಳಗ ಸಿದ್ಧಾರೂಢರ ಪೂಜೆಕ ಅಪಾರ ಜನರು ಕೂಡಿದರು. ಎಲ್ಲಾ ಭೋಜನ ಉಪ ಉಪ ಉಪಚಾರಕ್ಕೋಸ್ಕರ ಬೇಕಾದಷ್ಟು ಸಾಮಗ್ರಿ ತರಿಸಿ ಇಟ್ಟಿತ್ತು. ವಿಸ್ತಾರ ಪ್ರದೇಶದಲ್ಲಿ ಒಂದು ಭವ್ಯವಾದ ಹಂದರ ಹಾಕಿಸಿ ಅದರೊಳಗೆ ದಿವ್ಯ ಮಂಟಪ ನಿಂದಿರಿಸಿ ಅದರ ಮಧ್ಯಭಾಗದಲ್ಲಿ ಸುಂದರ ಸಿಂಹಾಸನದ ಮೇಲೆ ಸದ್ಗುರುರಾಯರ ಚಿತ್ರರೂಪದಿಂದ ಆ ಚಿತ್ರದಿಂದ ಆಸೀನರಾಗಿದ್ದರು ಅಂತ. ಏಳು ದಿವಗಳ ಏಳು ದಿವಸಗಳ ಉತ್ಸವ ನಡೆಯುತ್ತಿರುವುದು. ಮಹಾರಾತ್ರಿ ಭಜನೆಯ ಘೋಷ ನಡೆಯುತ್ತಿದ್ದು, ಎರಡು ಹೊತ್ತು ಎರಡು ಹೊತ್ತು ಕೀರ್ತನ ಸಮಾರಂಭ ಆಗುತ್ತಿತ್ತು. ಆ ಶಿವರಾತ್ರಿ ಮುಂದ ಏಳು ದಿನ ಎಲ್ಲಾ ದಿನ ಸಮಾರಂಭ ಕೀರ್ತನೆಗಳೆಲ್ಲ ನಡೀತಿದ್ದು ಅಂತ ಹೇಳ. ದೇಶ ದೇಶಗಳಿಂದ ಬಂದಂತ ಸಾಧು ಸತ್ಪುರುಷರು ನಿತ್ಯದಲ್ಲಿಯೂ ವೇದಾಂತ ಚರ್ಚಾ ಉಪನ್ಯಾಸಾದಿಗಳನ್ನು ನಡೆಸುತ್ತಿದ್ದರು. ಈ ರೀತಿಯಿಂದ ಆ ಸ್ಥಾನವು ಸಾಕ್ಷಾತ್ ಕೈಲಾಸವೆಂಬಂತೆ ತೋರುತ್ತಿತ್ತು. ಅಲ್ಲೆಲ್ಲಾರು ಹೆಂಗ್ ಡಿಸ್ಕಷನ್ ಮಾಡೋದ್ರಿಂದ ಅದ್ ಏನ್ ಅನಸ್ತಂದ್ರ ಕೈಲಾಸನ ಇಲ್ಲಿ ಕೆಳಗೆ ಇಳಿತಿ ಐತಿ ಅನ್ನುವಷ್ಟು ಆ ಹಂಗ ಅನಸ್ತೈತಿ. ಎಲ್ಲಾರು ಒಬ್ಬರಿಗೂ ದೊಡ್ಡ ದೊಡ್ಡ ಶರಣರು, ಎಲ್ಲಾ ವೇದ ಮೇಧಾವಿಗಳು, ಎಲ್ಲಾ ಭೂಮಿಯನ್ನ ರಕ್ಷಣೆ ಮಾಡ್ತಕ್ಕಂತ ಎಲ್ಲಾ ಆ ಶರಣರು ಅಲ್ಲಿ ಕೂಡಿದ್ರು ಆ ಸಮಾರಂಭದಲ್ಲಿ. ಹ್ಮ್ ನಿತ್ಯಲು ವೇದಾಂತ ಚ- ಉಪನ್ಯಾಸಗಳು ನಡೆಸಿದ್ರು. ಈ ರೀತಿ ಆ ಸ್ಥಾನವು ಸಾಕ್ಷಾತ್ ಕೈಲಾಸ ಎಂಬಂತೆ ತೋರುತ್ತಿತ್ತು. ಮಧ್ಯಾಹ್ನ ಕಾಲದ ಎಲ್ಲಾ ಜನರು ಭೋಜನಕ್ಕೆ ಕರೆದೊಯ್ಯುತ್ತಿದ್ದರು ಮತ್ತು ರಾತ್ರಿ ಕಾಲದಲ್ಲಿ ಸರ್ವರಿಗೂ ಊಟ ಹಾಕಿಸಿ ತೃಪ್ತಿಪಡಿಸಿದ್ದರು. ಏಳು ದಿವಸಗಳ ತನಕ ನಿತ್ಯ ಸಂಧ್ಯಾಕಾಲದಲ್ಲಿ ದೀಪ ಹಚ್ಚುತ್ತಲೇ ಮಂಟಪದಲ್ಲಿ ಸದ್ಗುರು ಮೂರ್ತಿಯನ್ನು ದಿವ್ಯಾಲಂಕಾರ ಪೂಜಿಸಿ ಆಮೇಲೆ ಆನಂದದಿಂದ ಆರತಿಯನ್ನು ಬೆಳಗುತ್ತಿದ್ದರು. ಏಳು ದಿನ ತನ ಅದು ಉತ್ಸವ ನಡೀತು. ಅದಕ್ಕೆಲ್ಲಾನು ದೇವ್ರಿಗೆ ದಿನ ಆರತಿ ಮಾಡೋದು ಎಲ್ಲಾ ಮಾಡ್ತಿದ್ರು. ಅಸಂಖ್ಯ ಜನರು ಈ ಸಮಯದಲ್ಲಿ ಸಮಾರಂಭ ನೋಡುತ್ತಾ ನಾಮಘೋಷ ಮಾಡಿ ಮಂಗಳಾರತಿಯನ್ನು ಹಾಡುತ್ತಿದ್ದರು. ಲಾಸ್ಟ್ ಡೇ ಏನ್ ಮಾಡ್ಬೇಕಂದ್ರೆ ಎಲ್ಲಾರು ಮಂಗಳಾರತಿ ಹಾಡಿ ಇದನ್ ಮಾಡಿ ಹ್ಮ್ ಸ- ಸದ್ಗುರುಗಳಿಗೆ ಇದು ಮಾಡ್ತಿರ್ಬೇಕಾರ ಆ ಸಮಯದಲ್ಲಿ ಕೆಲವರು ಅನ್ನುತ್ತಾರೆ, ಉತ್ಸವಕ್ಕೆ ಶ್ರೀ ಸಿದ್ಧಾರೂಢರು ಬರುವರೆಂದು ನಮಗೆ ಹೇಳಿತ್ತು, ಆದರೆ ಆತನು ಇಲ್ಲಿ ಯಾರೂ ನೋಡಲಿಲ್ಲ, ಸುಳ್ಳೆ ಆಮಂತ್ರಣ ಪತ್ರದಲ್ಲಿ ಹೀಗೆ ಬರೆದಿತ್ತು. ಆಗ ಭಾವ್ ಭಾವಿಕ ಜನರು ಅದನ್ನು ಕೇಳಿ ಅನ್ನುತ್ತಾರೆ, ಸದ್ಗುರು ಕಡೆ ದಿವಸ ಕಡೆ ದಿವಸ ಬರುವರು. ಈ ವಚನ ಕೇಳಿ ಎಲ್ಲರೂ ಕಡೆ ದಿವಸ ತನಕ ಇರುವಂತಾದ್ರು. ಅಂದ್ರೆ ನಾ ಲಾಸ್ಟ್ ಡೇ ಬರ್ತಾರಂತ ಹೇಳಿ ಸೆವೆನ್ ಡೇಸ್ ಫಸ್ಟ್ ಡೇ ಬಂದವರು ಸೆವೆನ್ ಡೇಸ್ ತನ ಇಲ್ಲ ಬರ್ತಾರ ಬರ್ತಾರ ಅಂತ ಹೇಳಿ ಸೆವೆನ್ ಡೇಸ್ ತನ ಅಲ್ಲೇ ಇದ್ರು ಅವ್ರು ಭಕ್ತರೆಲ್ಲಾರು. ಆ, ಇರುವಂತ ನಿತ್ಯದಲ್ಲಿ ಚಿತ್ರದ ಪೂಜೆ ಆಗುತ್ತಿತ್ತು. ಅಂದ್ರೆ ಏನ್ ಸಿದ್ಧಾರೂಢರ ಫೋಟೋ ಇತ್ಲ ಅದನ್ನ ಪೂಜೆ ಮಾಡ್ತಿದ್ರು ದಿನಾನು. ಏಳನೇ ದಿವಸ ಪ್ರಾಪ್ತವಾಯಿತು. ಆ ದಿವಸ ಸದ್ಗುರುಗಳು ಬರುವರೆಂಬ ವರ್ತಮಾನ ಕೇಳಿ ಅಸಂಖ್ಯ ಜನರು ಬಂದರು. ಯಾ ಆ ಸಮಯದಲ್ಲಿ ರಾಮಯ್ಯ ಸ್ವಾಮಿ ಪೂಜೆ ಮಾಡಲಿಕ್ಕೆ ಸಿದ್ಧನಾದನು. ಲಾಸ್ಟ್ ಡೇ ಏನೈತಿ ಆ ಸ- ಸಿದ್ಧ ಪೂಜಾ ಸಿದ್ಧ ರಾಮಯ್ಯ ಸ್ವಾಮಿ ಅಂತೇಳಿ ಪೂಜಾರಿ ಅವರು ಅವ್ರ ಹುಬ್ಳಿಯಿಂದನ ಕರ್ಕೊಂಬಂದ್ ಪೂಜೆ ಮಾಡಾಕ್ ಹಚ್ಚಿದ್ರು. ದೇವರ ಮುಂದೆ ಪರದೆಯನ್ನು ಹಿಡಿದು ಭಕ್ತ ಜನರು ಕೂಡಿಕೊಂಡು ಅಲಂಕಾರ ಮಾಡಲಿಕ್ಕೆ ಆರಂಭಿಸಿದರು. ಸಿದ್ಧರ ಸಿದ್ಧರಾಜನು ತ- ಇನ್ಮೂಲಕ ಬಂದಿಲ್ಲವೆಂದು ಅವರೆಲ್ಲರಿಗೂ ಮನಸ್ಸಿನಲ್ಲಿ ಬಹಳ ಚಿಂತೆ ಉತ್ಪನ್ನವಾಯಿತು. ಪೂಜಾ ಎಲ್ಲಾ ಸಿದ್ಧ ಮಾಡಿ ರಾಮಯ್ಯ ಸ್ವಾಮಿ ಸದ್ಗುರಿಗೆ ಪ್ರಾರ್ಥಿಸುವಂತನಾಗುತ್ತಾನೆ. ಹೇ ಸಿದ್ಧ ಸದ್ಗುರು ರಾಯನೇ, ನಿನಗೆ ಜಯಕಾರವಿರಲಿ. ಭಕ್ತ ಸಖನೇ, ಬೇಗನೆ ಪ್ರಾಪ್ತನಾಗು. ನಿನ್ನ ದರ್ಶನ ದಶೆಯಿಂದ ಬಹು ಕುತೂಹಲ ಪಟ್ಟು ಅಸಂಖ್ಯ ಜನರು ಬಂದಿರುವರು. ಅಂದ್ರೆ ಇಷ್ಟೆಲ್ಲಾ ಜನರು ಬಂದಾರಪ್ಪ, ನೀ ಜಲ್ದಿ ಪ್ರಾಪ್ತ ಆಗು ಅಂತ ಹೇಳಿ ಆ ಪೂಜಾರಿ ದೇವ್ರಿಗೆ ಬೇಡ್ಕೊಂಡಂತ. ನೀನು ಈ ಸಮಯದಲ್ಲಿ ಬಂದಿಲ್ಲವಾದರೆ ಈ ನಾಚಿಕೆ ಯಾರಿಗೆ ಆಗುತ್ತದೆ? ನೀನು ಈ ದಿನ ಇಲ್ಲಿಗೆ ಬರುವಿ ಎಂದು ಲೋಕದಲ್ಲಿ ವಾರ್ತೆಯಾಗಿ ವಾರ್ತೆಯಾಗಿದೆ. ನೀನು ಬಾರದು ನೋಡಿ ನಿನ್ನ ಭಕ್ತರಾದ ನಮ್ಮನ್ನು ಕುರಿತು ಎಲ್ಲರೂ ಹಾಸ್ಯ ಮಾಡುವರು. ಅಂದ್ರೆ ನೀ ಬರ್ಲಿಲ್ಲ ಅಂದ್ರ ನಮಗ, ನೀವು ಬರ್ಲಿಲ್ಲ ಅಂದ್ರೆ ನಮಗ್ ಇನ್ಸಲ್ಟ್ ಆಗ್ತೈತಿ ಅಂತ ಹೇಳಿ ಅವ್ರು ಆ ಸ್ವಾಮಿಗಳು ಕೇಳ್ಕೊಳನ. ನೀನು ಬಾರದ ನೋಡ ನನ್ನ ಭಕ್ತರು ನಮ್ಮನ್ನ ಕುರಿತು ಎಲ್ಲರೂ ಹಾಸ್ಯ ಮಾಡೋರು ಅಂತ ಹೇಳಿ ಹೇಳ್ತಾರ. ಇದು ನಿನ್ನ ಇದು ತಿಳಿ- ವಿಷಯಗಳನ್ನು ಪ್ರಾರ್ಥಿಸುವವರಿಗೆ ಅವರನ್ನು ನೀನು ಶೀಘ್ರವಾಗಿ ಕೊಡುವಿ. ಆದರೆ ಅಂತ ವಿಷಯಗಳನ್ನು ನಾವು ಬೇಗ ಬೇಡದೆ ಲೋಕಹಿತಾರ್ಥವಾಗಿ ನೀನು ಇವತ್ತಿನ ದಿವಸ ಇಲ್ಲಿ ಎಲ್ಲರಿಗೂ ಪ್ರತ್ಯಕ್ಷವಾಗಿ ಕಾಣಿಕೊಳ್ಳಬೇಕೆಂದು ಬೇಡ್ಕೋತಾನ. ಇಲ್ಲ, ನೀ ಇವತ್ ಬಂದ್ ಎಲ್ಲರಿಗೂ ಪ್ರತ್ಯಕ್ಷ ಆಗಬೇಕು, ಇಲ್ಲಿಕಂದ್ರ ಇದು ದೊಡ್ಡ ಸಿದ್ಧಾರೂಢರ ಭಕ್ತರಿಗೆ ದೊಡ್ಡ ಅಸಹ್ಯ ಆಗ್ತೈತಿ. ಯಾಕಂದ್ರ ನೀನೇ ಇಲ್ಲ ಅಂತಂದ್ರ ಇದು ಇದು ಅನ್ಸಂಗಿಲ್ಲ, ಪೂರ್ಣ ಆಗಂಗಿಲ್ಲ ಅಂತ ಹೇಳಿ ಬೇಡ್ಕೋತಾನವ. ಆ ಈ- ಆ ಈ ದಿವಸ ನಿನ್ನ ದರ್ಶನವಾಗ ವಾಗುವುದರಿಂದ ಎಲ್ಲಾ ಜನರಿಗೂ ಅತ್ಯಂತ ಆನಂದ ಉಂಟಾಗುವುದು ಮತ್ತು ನಿನ್ನ ಮೇಲೆ ಅವರ ಭಕ್ತಿಯು ವಿಶೇಷವಾಗಿ ಬೀಳುವುದು. ನೀ ಬಂದೆ ಅಂದ್ರೆ ಹೆಚ್ಚು ನಿನ್ ಮ್ಯಾಗ ಭಕ್ತಿ ಆಗ್ತೈತಿ ಅಂತ ಹೇಳ್ತಾರ.
ಇದೇ ಇದೇ ನಮ್ಮ ಹೇತುವಾಗಿರುವುದು. ಇದಕ್ಕೋಸ್ಕರವಾಗಿಯೇ ನಿನ್ನ ಅವತಾರವಿರುತ್ತದೆ. ಸದ್ಗುರು ಭಕ್ತಿಯನ್ನು ಸರ್ವತ್ರದಲ್ಲೂ ಪಸರಿಸಿ ಜನರನ್ನು ಪವಿತ್ರ ಮಾಡಿ ಆ ಮೂಲಕ ಅವರನ್ನು ಉದ್ಧಾರ ಮಾಡಬೇಕು. ಇದೇ ಅಂದ್ರೆ ಎಲ್ಲಾರು ಬಂದಾರ, ಅವ್ರಿಗೆ ನೀ ಆಶೀರ್ವಾದ ಮಾಡ್ಬೇಕಂತ ಹೇಳ್ತಾರ. ಈ ಉತ್ಸವವಾದರೂ ಆರಂ ಆರಂಭಿಸಿತ್ತು. ಆಗ ಸಂಖ್ಯೆ ಜನರು ನಿನ್ನ ದರ್ಶನಕ್ಕೋಸ್ಕರ ಬಂದಿರುವರು. ನೀನು ಅವರಿಗೆ ಈ ಪ್ರತ್ಯಕ್ಷ ದರ್ಶನ ಕೊಟ್ಟಿದ್ದಾದರೆ ಈ ಮಹೋತ್ಸವ ಸಾರ್ಥಕವಾಗೋದು. ನೀನು ಒಂದು ವೇಳೆ ನನ್ನ ಪ್ರಾರ್ಥನೆಯನ್ನು ಮನ್ನಿಸದಿದ್ದರೆ ನಿನ್ನ ಭಕ್ತರ ವಚನಕ್ಕೆ ಅಸತ್ಯದ ದೋಷ ಬರುವುದು. ನೀ ಬರ್ಲಿಲ್ಲ ಅಂದ್ರ ನೀನು ಸುಳ್ಳು ಹೇಳೈತಿ ಅನಸ್ತೈತಿ ಮನ್ ಮಂದಿಗೆ ಅಂತ ಹೇಳ್ತಾರ. ಈ ನಾಚಿಕೆಯು ಭಕ್ತಾಭಿಮಾನಿಯಾದ ನಿನ್ನ ಹೊರತು ಮತ್ಯಾರಿಗೆ ಇರುವುದು? ಈ ಪ್ರಕಾರ ಪ್ರಾರ್ಥನೆ ತಕ್ಷಣವೇ ಪರದೆಯನ್ನು ತೆಗೆದರು. ಎಲ್ಲಾ ಜನರು ನೋಡುತ್ತಿರುವಾಗ ಏನು ಚಮತ್ಕಾರವಾಯಿತೆಂದರೆ ಪ್ರತ್ಯಕ್ಷ ಸದ್ಗುರುನಾಥನೇ ಸರ್ವಾಲಂಕಾರದಿಂದ ಮಂಡಿತನಾಗಿದ್ದ. ಸಿದ್ಧಾರೂಢರು ಅಲ್ಲಿಯೂ ಇದ್ರು, ಇಲ್ಲಿಯೂ ಇದ್ರು. ಆ ಫೋಟೋದೊಳ ಇದು ಮಾಡಿದ್ಗಳೇನ ಸಿದ್ಧಾರೂಢರು ಪ್ರತ್ಯಕ್ಷವಾಗ್ಬಿಟ್ರು. ಪ್ರತ್ಯಕ್ಷ ಸರ್ವಾಲಂಕಾರದಿಂದ ಮಂಡಿತನಾಗಿ ಪ್ರ ಪ್ರಕಾಶಮಾನವಾದ ಮುಖ ಕಮಲ ಉಳ್ಳವನಾಗಿಯೂ ಸುತ್ತಲೂ ಅದ್ಭುತವಾದ ತೇಜವನ್ನು ಕೂಡಿಕೊಂಡಂತನಾಗಿದ್ದನು. ಸಿಂಹಾಸನದ ಮೇಲೆ ವಿರಾಜಮಾನವಾಗಿರುವುದನ್ನು ಸರ್ವರು ನೋಡುವಂತರಾದರು. ಅವರು ಸ ಸಿಂಹಾಸನದ ಮ್ಯಾಗ ಕುಂತಿದ್ದನ್ನ ಎಲ್ಲಾರು ನೋಡಿದ್ರು. ಒಂದು ಕ್ಷಣ ಮಾತ್ರ ಎಲ್ಲರಿಗೂ ಸದ್ಗುರುನಾಥನನ್ನು ಕಾಣಿಸಿಕೊಂಡನು. ಆ ಸಮಯದಲ್ಲಿ ಹೇಗೆ ಹೇಗೆ ಸಮುದ್ರವು ಉಕ್ಕೇರಿ ಬರುವುದೋ ಅಥವಾ ವರ್ಷಕಾಲದಲ್ಲಿ ಮೇಘವು ಗರ್ಜಿಸುವುದೋ ಗರ್ಜಿ ಆ ಈ ರೀತಿಯಿಂದ ಸಂಭಾ ಸಂಭ ಸಂ ಸಭಾದೊಳಗೆ ಉತ್ಸವವಾಯಿತು. ಸಿದ್ಧ ಸದ್ಗುರು ಪ್ರಕಟವಾದಾಗ ಜನರು ಜನರೊಳಗೆ ಹುಟ್ಟಿದ ಆನಂದವು ಎಷ್ಟೆಂತೂ ವರ್ಣಿಸಲು ಸಾಧ್ಯ. ಸದ್ಗುರು ನೋಡಿ ಜನರು ಅತ್ಯಂತ ಆ ಮೊದದಿಂದ ಕುಣಿಯಲು ಆರಂಭಿಸಿದರು. ಅಂದ್ರೆ ಎಲ್ಲಾರು ಸದ್ಗುರು ನೋಡಿ ಅಷ್ಟು ಖುಷಿಯಾಗಿ ಅವ್ರು ಡಾನ್ಸ್ ಮಾಡಾತಂತ. ಪಿರಾಮಿಡ್ ಒಳಗ್ ನಾವ್ ಹೆಂಗ್ ಎಲ್ಲಾರು ಲಾಸ್ಟ್ ಡಾನ್ಸ್ ಮಾಡ್ತೀವಿ ಆ ಟೈಪ್ ಎಲ್ಲಾರು ಡಾನ್ಸ್ ಮಾಡಾಕ್ತಿವಂತ. ನಾವು ಧನ್ಯರು, ನಾವು ಧನ್ಯರು, ಈ ದಯಾಘನನಾದ ಸಿದ್ಧನು ಇಲ್ಲೇ ಕಂಡೆನು, ಸದ್ಗುರುನಾಥನು ಎಲ್ಲಾ ಸ್ಥಳದಲ್ಲಿಯೂ ವ್ಯಾಪಕನಾಗಿರುವನು ಎಂದು ಈಗ ಸಂ ಈಗ ನಾವು ಈಗ ಸಂಪೂರ್ಣವಾಗಿ ನಾವು ತಿಳಿದೆವು. ನಾವು ಯಾತಕ್ಕೆ ಇತರ ದೇವರಿಗೆ ಹೋಗಬೇಕು? ಸಿದ್ಧರು ಹತ್ತಿರ ತತ್ಕಾಲವೇ ದರ್ಶನವು. ಇದನ್ನು ತಿಳಿಯದೆ ನಾವು ಇಷ್ಟು ದಿನ ವ್ಯರ್ಥವಾಗಿ ನಾಲ್ಕು ಕಡೆ ಓಡಾಡಿದ್ವು. ಅಲ್ಲೇ ಇಲ್ಲಿ ನಾವು ಹೋಗೋಕ್ಕಿಂತ ಎಲ್ಲ ಸಿದ್ಧಾರೂಢರನ್ನ ಒಬ್ಬರನ್ನ ನಾವು ನಂಬಿದ್ರ ಎಲ್ಲಾ ಕಡೆ ನಮ್ಗ ಸಿಗ್ತಾನ ಅಂತ ಹೇಳಿ ಅಂತ. ಎಲ್ಲ ಎಲ್ಲ ಎಲ್ಲರ ಹೃದಯದಲ್ಲಿ ಸಿದ್ಧ ಸಿದ್ಧಮೂರ್ತಿ ಸ್ಥಿರವಾಗಿ ನಿಲ್ಲುವಂತಾಯಿತು. ಆ ಕ್ಷಣವೇ ಸಿದ್ಧ ಮೂರ್ತಿಯು ಅದೃಶ್ಯವಾಯಿತು. ಇಲ್ಲಿಗೆ ಮಹೋತ್ಸವ ಸಂಪೂರ್ಣವಾಯಿತು. ಇಂತಹ ಭಕ್ತಾಭಿಮಾನಿಯಾದ ಸದ್ಗುರು ಲೋಕಹಿತಕ್ಕಾಗಿ ಇರುವಂತ ಕಾರ್ಯಕ್ಕಾಗಿ ಸಹಾಯ ಆಗುತ್ತ. ನಾವು ಲೋಕಕ್ಕಾಗಿ ಏನ್ರ ನಾವ್ ಮಾಡಾಕತ್ವಂದ್ರ ಸದ್ಗುರು ಬಂದ್ ನಮ್ಗ್ ಸಹಾಯ ಮಾಡ್ತಾನ ಅಂತ ಈ ಬುಕ್ ಹೇಳ್ಯಾರ. ಸದ್ಗುರು ಸದ್ ಈ ಕ್ಷಣ ಸದ್ಗುರು ಮೂರ್ತಿ ಸದೃಶವಾಯಿತು. ಇಲ್ಲಿಗೆ ಮಹತ್ ಸಂಪೂರ್ಣ. ಇಂತಹ ಭಕ್ತಾಭಿಮಾನ ಸದ್ಗುರು ಲೋಕಹಿತಕ್ಕಾಗಿ ಇರುವಂತ ಕಾರ್ಯಕ್ಕೆ ಸಹಾಯವಾಗುತ್ತಾನೆ. ಯಾಕೆ ಯಾಕೆಂದರೆ ಭಕ್ತೋದ್ಧಾರಕವಾಗಿಯೇ ಆತನು ಅವತಾರ ಅಂದ್ರ ಧಾರಣ ಮಾಡಿರುತ್ತಾನೆ. ಈ ಪವಿತ್ರವಾದ ಕಥೆಯನ್ನು ಆದರದಿಂದ ಯಾರು ಶ್ರವಣ ಮಾಡುವರೋ ಅವರ ಮೇಲೆ ಸದ್ಗುರು ಕೃಪೆ ಮಾಡಿ ದುರ್ಧರವಾದವರ ಭವಪಾಶವನ್ನು ಕ್ಷಣದಲ್ಲಿ ಹರಿದು ಬಿಡುವನು. ಒಂದೊಂದು ಅಧ್ಯಾಯ ಏನಂತೈತ ಸಿದ್ಧಾರೂಢರದು ನಾವ್ ಒಂದೊಂದ್ ಅಧ್ಯಾಯ ಓದೋದ್ರಿಂದ ಒಂದೊಂದು ಯಾವ್ದು ಜನ್ಮದಲ್ಲಿ ಯಾವ್ದು ಏನೋ ಕರ್ಮ ಇರ್ತಿತ್ತಲ್ಲ ಅದು ಕಡಿಮೆ ಆಗ್ತೈತಿ. ಅಂದ್ರೆ ಈಗ ನಾವ್ ಅಟ್ಲೀಸ್ಟ್ ಈ ಬುಕ್ ಓದೋದ್ರಿಂದ ನಮ್ಗೆ ಇಂತ ಆನಾಪಾನಸತಿ ಧ್ಯಾನ ಅದು ಲಭಿಸ್ತಾವ. ಸ್ಟೆಪ್ ಬೈ ಸ್ಟೆಪ್ ಹಿಂಗ ಈ ಒಂದ್ ಮೊದ್ಲು ಈಗ ನಾವು ಮಂತ್ರ ಪಠಣ ಮಾಡ್ತಾ ಇದ್ವಿ, ಆಮೇಲೆ ಬುಕ್ಸ್ ಓದ್ತಾ ಇದ್ವಿ, ಆಮೇಲೆ ಈಗ ಧ್ಯಾನ ಮಾಡ್ತೀವಿ ಅಂದ್ರೆ ಹೆಚ್ಚಿನ ಡಿಗ್ರಿಗಳು ಬರ್ಕೋ ಬರ್ತಾವ ಅಂತ ಹೇಳ್ತಾರ. ಶ್ರೋತ ಜನರು ಈ ಅತ್ಯಂತ ಮನೋಹರದ ಕಥೆ ಶ್ರವಣ ಮಾಡಿದರು. ಈ ಕಥೆಯ ಸಾರ ರೂಪವಾಗಿರುವ ಆಧ್ಯಾತ್ಮ ವಿಚಾರವು ತಿಳಿಯದಕ್ಕಾಗಿ ತಿಳಿಯುವುದಕ್ಕಾಗಿರುತ್ತದೆ. ಪರಮಾರ್ಥದಲ್ಲಿ ಸಾಧಕನು ಬ್ರಹ್ಮದ ಪರೋಕ್ಷಾನುಭವ ಆಗಬೇಕು ಎಂದು ಯಾವಾಗಲೂ ಇಚ್ಛಿಸುತ್ತಾರೆ. ಅದಕ್ಕೋಸ್ಕರವಾಗಿ ಸದ್ಭಾವದಿಂದ ಸದ್ಗುರುಗಳಿಗೆ ಶರಣು ಹೋಗುವರು ಮತ್ತು ಸದ್ಗುರುಗಳು ಅವರ ಮನೋರಥವನ್ನು ಪೂರೈಸುವರು. ಸದ್ಗುರುಗಳನ್ನು ಪ್ರತ್ಯಕ್ಷ ನೋಡುವುದಕ್ಕೆ ಸಾಕ್ಷಾತ್ಕಾರವೆನ್ನುತ್ತಾರೆ. ನಾವು ಪ್ರತ್ಯಕ್ಷ ನೋಡೋದ್ರಿಂದ ಅದಕ್ಕೆ ಸಾಕ್ಷಾತ್ಕಾರವೆನ್ನು ಸಾಕ್ಷಾತ್ಕಾರ ಅಂದ್ರ ಅವ್ರು ನೋಡಿದ್ವಂದ್ರ ಆತ್ ನಮ್ ಮುಗೀತು, ಯಾವ ಜನ್ಮದ ಫುಲ್ ಸಾಕ್ಷಾತ್ಕಾರ ಆದಂಗ. ಹೃದಯದಲ್ಲಿ ಸದ್ಗುರುವಿನನ್ನು ಐಕ್ಯತ್ವವನ್ನು ಹೊಂದುವುದೇ ಅಪರೋಕ್ಷ ಅನುಭವ ಎನ್ನುತ್ತಾರೆ. ಸದ್ಗುರು ನಿರ್ಗುಣ ಬ್ರಹ್ಮವು ಭಕ್ತರ ಸಲುವಾಗಿ ಆತನು ಸುಗುಣ ರೂಪದಿಂದ ಕಾಣಿಸಿಕೊಳ್ಳುವನು. ನೀರು ಮತ್ತು ಬರ್ಪು ಒಂದೇ ಆಗಿರುವವು, ಹಾಗೆಯೇ ನಿರ್ಗುಣ ಮತ್ತು ಸುಗುಣ ಏಕವಾಗಿರುವವು. ಕೆಲವರೆನ್ನುವರು ನಾವು ಸದ್ಗುರುಗಳನ್ನು ಕಣ್ಣಿಂದ ನೋಡಿದ ಮಾತ್ರ ನಮಗೆ ಕೂಡಲೇ ಯಾಕೆ ಜ್ಞಾನವಾಗುವುದಿಲ್ಲ ಅಂದರೆ ಘಟನಾದಿಗಳು ಕಂಡಂತೆ ದೈತ್ಯ ಭಾವದಿಂದ ಕಂಡದ್ದಾದರೆ ಜ್ಞಾನವು ಎಂದೂ ಆಗಲಾರದು. ಐಕ್ಯ ಭಾವನೆ ನೋಡಿದ ವಿನ ಆತ್ಮಜ್ಞಾನವಾಗಲಾರದು. ಆತ್ಮಜ್ಞಾನವೇ ಜ್ಞಾನವೆನ್ನಲ್ಪಟ್ಟು ಅದರ ವಿನಾ ಭವಬಂಧನವು ಕಲ್ಪಾಂತರ ತನಕ ಕಳೆಯಲಾಗದು. ಹೇ ಶ್ರೋತಜನಗಳಿರ, ಮುಂದಿನ ಅಧ್ಯಾಯದಲ್ಲಿರುವ ಸುರಸಕತೆಯನ್ನು ಶ್ರವಣ ಮಾಡುವಂತರಾಗಿರಿ. ಅದನ್ನು ಕೇಳಿದ ಮಾತ್ರದಿಂದ ಎಲ್ಲಾ ಕಲಿ ಕಲಿಮಲವು ದಹನವಾಗಲ್ಪಟ್ಟು ಗುರುಕೃಪೆಯು ಸಂಪಾದಿಸಲ್ಪಡುತ್ತದೆ ಎಂಬಲ್ಲಿಗೆ ಶ್ರೀ ಸಿದ್ಧಾರೂಢ ಕಥಾಮೃತದೊಳು ಶ್ರವಣ ಮಾತ್ರದಿಂದ ಸರ್ವ ಪಾಪಗಳನ್ನು ಭಸ್ಮ ಮಾಡುವಂತ ಹ್ಮ್ ಭಸ್ಮ ಮಾಡುವಂತ ಸುರಸವಾದ ಈ ಇಪ್ಪತ್ತೆರಡನೇ ಅಧ್ಯಾಯವನ್ನು ಶಿವದಾಸ ಶಿವ ಸದ್ಗುರು ಸಿದ್ಧಾರೂಢರ ಚರಣಾರವಿಂದಗಳಲ್ಲಿ ಆ ಅರ್ಪಿಸುತ್ತಿರುವೆನು. ಸಿದ್ಧಾರೂಢ ಒಂದೇ ಒಂದೇ ಅಧ್ಯಾಯ.
ಸೊ ಇದ್ರಿಂದ ನಾವ್ ಏನ್ ಅರ್ಥ ಮಾಡ್ಕೊಳ್ತೀವಿ ಅಂತಂದ್ರೆ, ನಾವೇನ್ ಇವತ್ ಪಾಲಿಸ್ತಾ ಇದೀವಿ ಇದನ್ನೇ ಅವರು ಅವತ್ತು ನಮಗೆ ಪಾಲಿಸ್ಲಿಕ್ಕೆ ಹೇಳಿದ್ರು. ನಾವು ಕಾರಣಾಂತರಗಳಿಂದ ನಾವ್ ಅದನ್ನ ಬಿಡ್ತಾ ಬಂದ್ವಿ.
ಹೌದು,
ಇವಾಗ ನಾವ್ ಅದ್- ಅದೇ ಮೆಥಡ್ಸ್ ಫಾಲೋ ಮಾಡ್ತಾ ಇದೀವಿ. ಸೊ ಎಲ್ಲರದು ಡೆಸ್ಟಿನೇಷನ್ ಒಂದೇ, ವಿಧಗಳು ಬೇರೆ, ಹೋಗೋ ದಾರಿ ಒಬ್ರು ಈ ಕಡೆಯಿಂದ ಹೋಗ್ತೀವಿ, ಒಬ್ರು ಆ ಕಡೆಯಿಂದ ಹೋಗ್ತೀವಿ, ಬಟ್ ಡೆಸ್ಟಿನೇಷನ್ ಮಾತ್ರ ಒಂದೇ ಅಂತ ನಾನು ಇದರಿಂದ ತಿಳ್ಕೊಂಡೆ.
ವಿಧಗಳ ಬೇರೆ.
ಸೊ ಸಿದ್ಧಾರೂಢ ಹೇಳಿರೋದು ಅದನ್ನೇ, ನೀವ್ ಇದನ್ನ ಪಾಲಿಸ್ರಿ, ಇದನ್ನ ಪಾಲಿಸೋದ್ರಿಂದ ನಾವು ಮೋಕ್ಷಕ್ಕೆ ದಾರಿ ಆಗತ್ತೆ ನಮ್ಗೆ ಅಂತ.
ಹೌದು, ದಾರಿ ಆಗ್ತದೆ.
ನಮ್ ಪತ್ರೀಜಿ ಅವ್ರು ಹೇಳ್ತಾ ಇರೋದು ಅದನ್ನೇ, ನೀವ್ ಇದನ್ನ ಪಾಲಿಸ್ರಿ, ನೀವು ಹೋಗ ನಿಮ್ ಡೆಸ್ಟಿನೇಷನ್ ನೀವು ಬೇಗ ರೀಚ್ ಆಗಕ್ ಈಸಿ ಆಗತ್ತೆ ಅಂತ.
ಅದೇನೆ
ಸೊ ಎಲ್ಲಾರು ಒಂದೇನೆ, ವಿಧಗಳು ಬೇರೆ ಅಂತ ಅರ್ಥ ಆಯ್ತು.
ಎಲ್ಲಾ ವರ್ಡ್ಸ್ ವಿಧಗಳು ಬೇರೆ.
Thank you Vijayalakshmi ma'am, ತುಂಬಾ ಚೆನ್ನಾಗಿತ್ತು ಸೆಷನ್. ಸೊ ಈಗ ಮುಂದಿನ ಅಧ್ಯಾಯಗಳನ್ನು ನಮ್ ಮುಂದೆ ತಗೊಂಡ್ ಬನ್ನಿ. ಆ ತುಂಬಾ ಇಂಟ್ರೆಸ್ಟಿಂಗ್ ಆಗಿತ್ತು. ಎಲ್ಲದರಲ್ಲೂ ಒಂದೊಂದು ಮೆಸೇಜ್ ಇರುತ್ತೆ, ನಾವ್ ಯಾವ ಮೆಸೇಜ್ ಇಂದ ಹೇಗೆ ತಗೊಳ್ತೀವಿ ಅನ್ನೋದು ಇಂಪಾರ್ಟೆಂಟು.
ಹೌದು ಮ್ಯಾಮ್.
ಓಕೆ.
ಇದಿಲ್ಲ ಮ್ಯಾಮ್, ಧ್ಯಾನದೊಳಗ್ ನಂಗ್ ಮೊದ್ಲೇಕ್ ಅರ್ಥ ಆಗ್ತಿದ್ದಿಲ್ಲ, ಓದ್ ಬುಕ್ ಓದ್ತಿದ್ಯಾ. ಈಗ ಅದು ಧ್ಯಾನ ಮಾಡಾಕ್ತಿವಲ್ ಮ್ಯಾಮ್, ಯಾವ ವರ್ಡ್ ಫುಲ್ ಕನೆಕ್ಟ್ ಆಗಿದೆ ಮ್ಯಾಮ್. ಕರೆಕ್ಟ್, ಇದು ಅದು ಇದು ಸೇಮ್ ಅನಿಸ್ತಾ ಇದೆ ಮ್ಯಾಮ್ ಎಲ್ಲ.
ಹಾ
ನನಗ್ ಮೊದ್ಲೇ ಅರ್ಥ ಆಗ್ತಿದ್ದಿಲ್ಲ ಒಂದೊಂದ್ ವರ್ಡ್ ಏನೇನ ಇದೇನ್ ಬಿಡ ಅಂತ ಹಿಂಗ್ ಅನ್ಕೋತಿದ್ವಿ, ಈಗ ಅದ್ ಅರ್ಥ ಆಗ್ತಾ ಇದೆ ಮ್ಯಾಮ್ ಎಲ್ಲ.
ಹಾ ಹೌದು, ಚೆನ್ನಾಗಿ ಅರ್ಥ ಆಗುತ್ತೆ.
ಮತ್ತ ಹ್ಮ್ ಹ್ಮ್ ಓದ್ದಾಗ ಒಮ್ಮೆ ಹೊಸಾದೇ ಅನಸ್ತೈತ್ ಮ್ಯಾಮ್. ನಾವ್ ಬೇಕಾದಷ್ಟ್ ಸಲ ಓದಿದ್ರು ಬುಕ್ ಮತ್ತೊಮ್ಮೆ ಹೊಸಾದೇ ಅಂದ್ರೆ ನಾವ್ ಹೆಂಗ ಡೆವಲಪ್ ಆಗ್ತಿ ಹಾ ಡೆವಲಪ್ ಆಗ್ತೀವಿ ಹಂಗೆಲ್ಲಾ ಜ್ಞಾನ ತಿಳ್ಕೊತ ಹೋಗ್ತೈತಿ ma'am.
ಹಾ, ಹೊಸ ಹೊಸ ಮೆಸೇಜ್ ಸಿಗುತ್ತೆ. ಹಾ,
Hmm hmm
yes, very nice ma'am, ತುಂಬಾ ಚೆನ್ನಾಗಿತ್ತು session. Thank you so much.
Thank you ma'am.
Okay viewers, ಮತ್ತೆ ನೆಕ್ಸ್ಟ್ ಸೆಷನ್ ಅಲ್ಲಿ ಸಿಗೋಣ. ಸೊ ಸಿದ್ಧಾರೂಢದ ಮ್ಯಾಮ್ಗೆ ಒಂದು ಅದೇ ಅವ್ರದ್ದು ಟಾಪಿಕ್, ನಾವು ಪೂರ್ತಿ ಕತೆಗಳನ್ನ ಅವ್ರ ಹತ್ರ ಕೇಳೋಣ ಅಂತ ಆಶಿಸ್ತೀವಿ.
Okay
ವಿಜಯಲಕ್ಷ್ಮಿ ಮ್ಯಾಮ್, ನೀವು ಮತ್ತೆ Adritha kuteeraಕ್ಕೆ ಬರ್ಬೇಕು, ಈ ಎಲ್ಲಾ ಸಂಚಿಕೆಗಳನ್ನ ಸಿದ್ಧಾರೂಢರ ಕತೆಗಳನ್ನ ನಮಗೆ ತಿಳಿಸಿ ಹೇಳ್ಬೇಕು ಅಂತ ಕೇಳ್ಕೊಳ್ತೀವಿ. ಸೊ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಸಿಗ್ತೀನಿ, ಹೋಗ್ಬಿಟ್ ಬರ್ತೀನಿ, ನಮಸ್ಕಾರ.
okay ma'am.